ಹಲೋ ಎಲ್ರಿಗೂ ನಮಸ್ಕಾರ. ಇದು ಗುರು ಬುಲ್ಸ್ ಅಂದರೆ ಇದನ್ನೇ ನಾವು ಇಷ್ಟು ದಿನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಿದ್ದು. ಬ್ಯಾಕ್ ಟು ಬ್ಯಾಕ್ ವಿನ್ ನಮ್ಮ ಬುಲ್ಸ್ ತಂಡಕ್ಕೆ. ಅದ್ಭುತವಾದ ರೈಡಿಂಗ್, ಅದ್ಭುತವಾದ ಡಿಫೆನ್ಸ್ ಎರಡೂ ಕೂಡ ಇವತ್ತು ಕೂಡ ಹೋದ ಮ್ಯಾಚಲ್ಲಿ ಎಲ್ಲಿ ಬಿಟ್ಟಿದ್ರು ಅಲ್ಲೇನೆ ಸ್ಟಾರ್ಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಯೋಗೇಶ್ ಕ್ಯಾಪ್ಟನ್ಸಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ವಿನ್, ಅವರು ಕೂಡ ಬೀಸ್ಟ್ ಆಗಿ ಕಾಣ್ತಾ ಇದ್ದಾರೆ ಕ್ಯಾಪ್ಟನ್ಸಿಯಲ್ಲಿ. 6 ಟ್ಯಾಕಲ್ ಪಾಯಿಂಟ್ ಅನ್ನು ಪಡೆದಿದ್ದಾರೆ ಭರ್ಜರಿಯಾಗಿ. ಹಾಗೆ ಅಲಿರೇಜ್ ಅವ್ರನ್ನ ಮರೆಯೋ ಹಾಗೇನೇ ಇಲ್ಲ, ಮತ್ತೊಂದು ಸೂಪರ್ 10 ಅನ್ನು ಗಳಿಸಿದ್ದಾರೆ. ಅದ್ಭುತವಾದ ಮ್ಯಾಚ್ ಆಗಿತ್ತು. ಈ ಮ್ಯಾಚ್ನಲ್ಲಿ ಏನಾಯ್ತು ಅಂತ ಸಣ್ಣದಾಗಿ ನೋಡೋಣ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋದ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸತತ ಮೂರನೇ ಪಂದ್ಯದಲ್ಲಿ ಸೂಪರ್ 10 ಅನ್ನು ಗಳಿಸಿದ್ರು ಅಂತಲೇ ಹೇಳ್ಬೋದು ಅಲಿರೇಜ್ ಅವರು. ಹ್ಯಾಟ್ರಿಕ್ ಸೂಪರ್ 10, ಅದ್ಭುತವಾದ ಫಾರ್ಮ್ನಲ್ಲಿದ್ದಾರೆ. ಅದ್ಭುತವಾದ ಮ್ಯಾಚ್ ಆಗಿತ್ತು. ಡಿಫೆನ್ಸ್, ರೈಡಿಂಗ್ ಎರಡು ಕೂಡ ವರ್ಕ್ ಆಯಿತು. ರೈಡಿಂಗನ್ನು ಇನ್ಫ್ಯಾಕ್ಟು ಅಲಿ ರೇಜ್ ಅವರೇ ಕ್ಯಾರಿ ಮಾಡಿದ್ರು. ಹಾಗೆಯೇ ಡಿಫೆನ್ಸ್ನಲ್ಲಿ ಎಲ್ಲರೂ ಕೂಡ ವರ್ಕ್ ಮಾಡಿದ್ರು ಗುರು. ಇದು ಬುಲ್ಸ್ನ ಕೋಟೆ ಅಂತ ಹೇಳಿದ್ರೆ ಅಂತ ಹೇಳ್ಬೋದು. ಮೊದಲ ಹಾಫ್ನಲ್ಲಿ ಮೊದಲನೇ ಆಲ್ಔಟ್ ಮಾಡ್ತಾರೆ ಹರಿಯಾಣ ಸ್ಟೀಲರ್ಸ್ ಅನ್ನ ಬೆಂಗಳೂರು ಬುಲ್ಸ್ ಅವರು. ಸ್ಟಾರ್ಟಿಂಗ್ನಲ್ಲೆಲ್ಲ ಅಬ್ಬರಿಸ್ತಾರೆ ಅಂತ ಹೇಳ್ಬೋದು. ಯೋಗೇಶ್ ಡಿಫೆನ್ಸ್ನಲ್ಲಿ ಕ್ಯಾಚ್ ಆಗ್ತಾ ಇದ್ರೆ, ಅದಾದ ಬಳಿಕ ಅಲಿ ರೇಜ್ ಅವರು ರೈಡಿಂಗ್ನಲ್ಲಿ ಪಾಯಿಂಟ್ ತಂದರು. ಇದರೊಂದಿಗೆ ಮೊದಲ 10 ನಿಮಿಷದೊಳಗೇನೆ ಹರಿಯಾಣ ಸ್ಟೀಲರ್ಸ್ ಅನ್ನು ಆಲ್ಔಟ್ ಮಾಡಿ 10 ಪಾಯಿಂಟ್ಗಳೇನೋ ಲೀಡ್ ಬಂದಿತ್ತು. ಸೊ ಅದು ಕೆಲವೇ ಕ್ಷಣಗಳಲ್ಲಿ ಹೋಯಿತು, ಯಾಕಂದರೆ ಬುಲ್ಸ್ ಕೂಡ ಒನ್ ಟೈಮು ಅದಾದಮೇಲೆ ಆಲ್ಔಟ್ ಆಗಿಬಿಡ್ತಾರೆ. ಆವಾಗ ರೆಡ್ಯೂಸ್ ಆಗುತ್ತೆ, 3 ಪಾಯಿಂಟ್ಗೆ ರೆಡ್ಯೂಸ್ ಆಗುತ್ತೆ ಲೀಡು ಅಷ್ಟೇ. ಆಮೇಲೆ ಮತ್ತೊಮ್ಮೆ ಕಮ್ಬ್ಯಾಕ್ ಮಾಡಲಾಗುತ್ತೆ ಬುಲ್ಸ್ ಕಡೆಯಿಂದ. ದೀಪಕ್ ಶಂಕರ್ ಕೂಡ ಅತ್ಯುತ್ತಮವಾದ ಕ್ಯಾಚ್ ಹಾಕ್ತಾರೆ. ಹಾಗೆಯೇ ಸತ್ಯಪ್ಪ ಮೊಟ್ಟಿ ಕೂಡ ಸಾಥ್ ಕೊಡ್ತಾರೆ ಡಿಫೆನ್ಸ್ನಲ್ಲಿ. ಸೊ ಇದರೊಂದಿಗೆ ಮೊದಲ ಹಾಫ್ನಲ್ಲಿ ಲೀಡ್ನಲ್ಲೇ ಮುಗಿಸ್ತಾರೆ ಅಂತಲೇ ಹೇಳ್ಬೋದು ಬುಲ್ಸ್ ತಂಡ. 3 ಪಾಯಿಂಟ್ 4 ಪಾಯಿಂಟ್ ಏನೋ ಲೀಡ್ ಇತ್ತು ಬುಲ್ಸು ಮೊದಲ ಹಾಫ್ ಮುಗಿಸಿದಾಗ. ಅದಾದ ಬಳಿಕ ಸೆಕೆಂಡ್ ಹಾಫ್ನಲ್ಲೂ ಕೂಡ ಅದೇ ರೀತಿಯ ಆರ್ಭಟವನ್ನು ಮುಂದುವರಿಸ್ತಾರೆ ನಮ್ಮ ಅಲಿ ರೇಜಾ ಅವರು. ಅದ್ಭುತವಾದ ಫಾರ್ಮ್ನಲ್ಲಿದ್ದಾರೆ ಅಲಿ ರೇಜಾ ಅವರು. ಸೊ ಈ ಟೀಮ್ ಸಖತ್ತಾಗಿ, ಈ ಕಾಂಬಿನೇಷನ್ ಸಖತ್ತಾಗಿ ವರ್ಕ್ ಆಗ್ತಾ ಇದೆ ಅಲಿ ರೇಜಾ ಮತ್ತು ಆಶೀಶ್ ಮಲಿಕ್ ರೈಡಿಂಗ್ನಲ್ಲಿ. ಸೊ ಅವರಿಬ್ರು ಔಟ್ ಆದ್ರೆ ಗಣೇಶ್ ಅವರು ಬರ್ತಾ ಇದ್ದಾರೆ. ಅತ್ಯುತ್ತಮವಾಗಿ ಇದು ಸಿಂಕ್ ಆಗ್ತಾ ಇದೆ. ಗಣೇಶ್ ಕೂಡ ಬಂದ ತಕ್ಷಣ ಸಖತ್ ಕೆಲಸ ಮಾಡ್ತಾ ಇದ್ದಾರೆ, ಪಾಯಿಂಟ್ಸ್ಗಳನ್ನು ತರ್ತಾ ಇದ್ದಾರೆ. ಸೊ ಇದೇ ತಾನೇ ಬೇಕಾಗಿದ್ದು. ಸೆಕೆಂಡ್ ಹಾಫ್ನಲ್ಲೂ ಕೂಡ ಅತ್ಯುತ್ತಮವಾಗಿ ಆಡಿ ಒಂದು ಆಲ್ಔಟ್ ಅನ್ನು ಮಾಡ್ತಾರೆ. ಇದರೊಂದಿಗೆ 7-8 ಪಾಯಿಂಟ್ಸ್ ಲೀಡ್ ಬರುತ್ತೆ. ಸೊ ಅದನ್ನೇ ಕೊನೆ ತನಕ ಕೂಡ ಕಂಟಿನ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ಹಾಗೆಯೇ ಸಕ್ಸೀಡ್ ಕೂಡ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಪಂದ್ಯದಲ್ಲಿ ಸ್ಟಾರ್ ಆಫ್ the match ಅಂದರೆ ಅದು ಅಲಿ ರೇಜಾ, 12 ರೈಟ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದಾರೆ. ಇನ್ನು ಡಿಫೆನ್ಸ್ನಲ್ಲಿ ಯೋಗೇಶ್ 6 ಟೋಟಲ್ ಆಗಿ ಟ್ಯಾಕಲ್ ಪಾಯಿಂಟ್ ಅನ್ನು ಗಳಿಸಿದ್ದಾರೆ. ಸೊ ಇದರೊಂದಿಗೆ ಹೈ ಫೈ ಕೂಡ ಗಳಿಸಿದ್ದಾರೆ ಇವರು. ಅವರಿಗೆ ದೀಪಕ್ ಶಂಕರ್ ಕೂಡ ಇನ್ನೊಂದು ಕಾರ್ನರಲ್ಲಿ ಆಡ್ತಾರೆ ಅವರು. ಅವರು ಕೂಡ ಅತ್ಯುತ್ತಮವಾಗಿ ಆಡಿ ಹೈ ಫೈ ಅನ್ನು ಗಳಿಸಿದ್ದಾರೆ. ಸೊ ಇದೇ ಟೀಮ್ ಕೋಆರ್ಡಿನೇಷನ್ ಅಂತ ಹೇಳ್ಬೋದು. ಇದನ್ನೇ ನಾವು ವೇಟ್ ಮಾಡ್ತಾ ಇದ್ದು, ಬುಲ್ಸ್ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದು ಇದನ್ನೇ. ಸೊ ಸಖತ್ತಾಗಿ ಆಗ್ತಾ ಇದೆ ಇವಾಗ ಬ್ಯಾಕ್ ಟು ಬ್ಯಾಕ್ ವಿನ್ ಒಂದಿಗೆ ಮತ್ತೊಮ್ಮೆ ವಿನ್ನಿಂಗ್ ವೇಸ್ನಲ್ಲಿದ್ದಾರೆ ಬುಲ್ಸು. ಸ್ವಲ್ಪ ಇನ್ನು ಮುಂದಿನ ಪಂದ್ಯಕ್ಕೆ ಇವಾಗ ಗ್ಯಾಪ್ ಇದೆ ಸ್ವಲ್ಪ.
12 ಸೆಪ್ಟೆಂಬರ್ ಮುಂದಿನ ಪಂದ್ಯ ಇರೋದು ಜೈಪುರ್ ಮೇಲೆ ಅಂತಲೇ ಅನಿಸುತ್ತೆ. ಸೊ ಅದಕ್ಕೂ ಕೂಡ ಇದೇ ರೀತಿ ಆಡಿ ಹ್ಯಾಟ್ರಿಕ್ ಗಳಿಸೋ ಚಾನ್ಸಸ್ಗಳು ತುಂಬಾ ಕಾಣ್ತಾ ಇದೆ ಈ ಟೀಮ್ ಆಡ್ತಿರೋದನ್ನು ನೋಡಿದರೆ. ಸೊ ಅದೇ ರೀತಿ ಆಗಲಿ ಅಂತ ನಾವು ಆಶಿಸೋಣ. ಇನ್ನು ಹರಿಯಾಣ ಸ್ಟೀಲರ್ಸ್ ಕಡೆ ನವೀನ್ ಕುಮಾರ್ ಇಂಜುರಿ ಸ್ವಲ್ಪ ಅವ್ರಿಗೆ ಹೊಡೆತ ಕೊಡ್ತು ಅಂತಲೇ ಹೇಳ್ಬೋದು. ಸೊ ನವೀನ್ ಫಸ್ಟ್ ಹಾಫ್ನಲ್ಲೇ ಅಂದ್ಕೊತೀನಿ ಇಂಜುರಿ ಆಗ್ತಾರೆ. ಸೊ ಸೀರಿಯಸ್ ಇಂಜುರಿ ಥರನೇ ಕಾಣ್ತು, ಯಾಕಂದರೆ ಕಾಲು ಸ್ಟ್ರೆಚ್ ಮಾಡಬೇಕಾದ್ರೆ ಏನೋ ಇಂಜುರಿ ಆಯಿತು ಅಂತ ಅನಿಸುತ್ತೆ. ಆಮೇಲೆ ಸ್ಟ್ರೆಚರ್ ಮೇಲೆ ತಗೊಂಡೋಗಿದ್ದಾರೆ ಅವ್ರನ್ನ. So hope it's not serious injury. ಒಳ್ಳೆ ಪ್ಲೇಯರ್ ಅವರು, ನೋಡೋಣ ಏನಾಗುತ್ತೆ ಅಂತ. ಸೊ ಇನ್ನು ಶಿವಂ ಪಟಾರೆ ಮೇಲೆ ಎಲ್ಲ ಜವಾಬ್ದಾರಿ ಬೀಳುತ್ತೆ. ಅವರು ಕೆಲವೊಂದು ರೈಡಲ್ಲಿ ಪಾಯಿಂಟ್ಸ್ ತರ್ತಾರೆ, ಆದರೆ ಜಾಸ್ತಿ ಟೈಮು ಟ್ಯಾಕಲ್ ಕೂಡ ಆಗ್ತಾರೆ ಅಂತಲೇ ಹೇಳ್ಬೋದು. ಸೊ ಯಾರು ಎಷ್ಟು ಪರ್ಫಾರ್ಮೆನ್ಸ್ ಹೇಳ್ಕೊಳ್ಳುವಷ್ಟು ಬಂದಿಲ್ಲ. ಸೊ ಇದರೊಂದಿಗೆ ಬೆಂಗಳೂರು ಬುಲ್ಸ್ 7 ಅಂಕಗಳ ಭರ್ಜರಿ ಜಯವನ್ನು ಸಾಧಿಸುವುದಲ್ಲದೆ 7ನೇ ಸ್ಥಾನಕ್ಕೆ ಜಂಪ್ ಆಗಿದ್ದಾರೆ ಪಾಯಿಂಟ್ಸ್ ಟೇಬಲ್ನಲ್ಲಿ. ನಮಗೂ ಕೂಡ ಇದನ್ನೇ ಬೇಕಾಗಿದ್ದು. ಸೊ ಸ್ಕೋರ್ ಡಿಫ್ರೆನ್ಸು ಸ್ವಲ್ಪ ಮೈನಸ್ಸಲ್ಲಿದೆ. ಸೊ ಅವತ್ತು ಆಗಿದ್ದ ಪಂದ್ಯದ್ದು ಸ್ವಲ್ಪ ಇದಾಗಿದೆ ಅಂತಲೇ ಹೇಳ್ಬೋದು, ಎಫೆಕ್ಟ್ ಆಗಿದೆ ದಬಾಂಗ್ ಡೆಲ್ಲಿ ಪಂದ್ಯದಿರಬೇಕು. ಸೊ ಹಾಗಾಗಿ 7ನೇ ಸ್ಥಾನಕ್ಕೆ ಬುಲ್ಸ್ ಜಂಪ್ ಇದೇ ಬೇಕಾಗಿದ್ದು ನಮಗೆ. ಇದೇ ರೀತಿ ಮುಂದಿನ ಮುಂದಿನ ಪಂದ್ಯಗಳಲ್ಲೂ ಕೂಡ ಪರ್ಫಾರ್ಮೆನ್ಸ್ ಬರಲಿ ಅಂತ ಆಶಿಸ್ತಾ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ಪೋರ್ಟ್ಸ್ ಇನ್ ಕನ್ನಡ. ಇವತ್ತಿನ ಮ್ಯಾಚ್ ನೋಡಿದ್ದೀರಾ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.